ಬುದ್ಧಿ, ಬುದ್ಧಿ, ಬುದ್ಧಿ.
ಏನ್ಲಾ, ಏನ್ ಹೇಳಪ್ಪ?
ನಾಳೆ ಕೆಲ್ಸಕ್ಕೆ ಬರ್ತಾ ಇಲ್ಲ ಬುದ್ಧಿ.
ಯಾಕಪ್ಪ, ಏನ್ ಸಮಾಚಾರ? ಏನೇನು ವಿಶೇಷ ಐತೇನ?
ಏನಿಲ್ಲ ಬುದ್ಧಿ, ನಾಳೆ CMR Srinath ಅಣ್ಣ ಹುಟ್ಟಿದಬ್ಬ ಐತೆ, ಅಲ್ಲಿಗೆ ಹೋಗ್ಬೇಕು.
ನಮ್ಮ CMR Srinath ನಾಳೆನಾ?
ಹಾ ಹ್ಞೂ ಬುದ್ಧಿ. ಹಾ, ನಾಳೆ ಬುದ್ಧಿ.
ನೀನ್ ಒಬ್ಬ ಏನೋ, ಎಲ್ಲಾರು ಕರ್ಕೊಂಡು ಹೋಗ್ರು. ರೈತರ ಬೆನ್ನೆಲುಬವ್ರು. ಅವ್ರ ಹುಟ್ಟದಬ್ಬಗೆ ಹೋಗದೆ ಇದ್ರೆ ಯಾರು ಹುಟ್ಟದಬ್ಬಗೆ ಹೋಗೋದು?
ಹಾ
ಎಲ್ಲಾರು ಹೋಗಿ ಮಾಡೋಣ ನಡೀರೋ. ಬಾಪ ಇಲ್ಲೇ. ನೋಡಪ್ಪ, ಶ್ರೀನಾಥ ನನ್ನ ಬರ್ತಡೇ ತಾನೆ, ನೀನು ಹೋಗ್ಬೇಕಾ? ರಜಾ ಬೇಕಾ? ನಾಳೆ ನೀನು ಒಬ್ಬನೇ ಅಲ್ಲ, ಎಲ್ಲರಿಗೂ ರಜಾ ಕೊಡ್ತಾ ಇದ್ದೀನಿ. ನೀವು ಹೋಗಿ, ನಾವು ಬರ್ತೀನಿ. ಆ ಪುಣ್ಯಾತ್ಮ ದಯದಿಂದ ಅವಾಗ ಎಷ್ಟೋ ರೈತರೆಲ್ಲಾನ ಕಷ್ಟಪಟ್ಟು ಇಲ್ಲಿ ಬೆಂಗಳೂರಿಗೆ, ಚೆನ್ನೈಗೆ ಎಲ್ಲಾನು ನಮ್ಮ ಟೊಮೊಟೊಗಳು ತಗೊಂಡೋಗಿ ಮಾರ್ಕೊಳ್ತಾ ಇದ್ದಾರೆ. ಪುಣ್ಯಾತ್ಮ ಇಲ್ಲೇ ಮನೆ ಪಕ್ಕದಲ್ಲೇ ಮಂಡಿ ಸ್ಟಾರ್ಟ್ ಮಾಡಿ ನಮ್ಮೆಲ್ಲರಿಗೂ ತುಂಬಾನೇ ಅನುಕೂಲ ಮಾಡಿಕೊಟ್ಟವನೆ. ರೈತರಿಗೆ ಬೆನ್ನೆಲುಬಾಗಿ ನಿಂತವನೆ. ಅಂತ ಪುಣ್ಯಾತ್ಮನ ಬರ್ತಡೇಗೆ ನೀನು ಅಲ್ಲ, ನಾವು ಎಲ್ಲರ ಜೊತೆ ಬರ್ತೀವಿ. ಹೋಗೋಣಂತೆ, ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ.
ಸರಿ ಬುದ್ಧಿ.
ಸರಿಯಪ್ಪ.
ಆ?
ಎಲ್ಲಿದ್ದೀರಾ?
ಇಲ್ಲಿದ್ದೀರಿ.
ಮಾಡ್ತಾ ಇದ್ದೀರಾ?
ಗಿಡಕ್ ನೀರ್ ಹಾಕ್ತಾ ಇದೀರಿ ಅಪ್ಪ.
ಏನ್ ಗಿಡ ತಗೊಂಬರ್ರಿ ನೋಡೋಣ. ಹೇ, ಶ್ರೀಗಂಧದ ಮರ ಕೊಡಿ ಇಲ್ಲಿ. ಏನಕ್ಕೆ ಇದು?
ನಮ್ಮ CMR Srinath ಅಣ್ಣ ಹುಟ್ಟು ಹಬ್ಬ ದಿನ ಕೊಡಕ್ಕೆ.
ಹೇಯ್, ಈ ಗಿಡ ಬೆಳೆಸಿದ್ದು ನಾನೇ. ಶ್ರೀನಾಥಣ್ಣನ ಬರ್ಡೇಗೆ ವರ್ಷ ವರ್ಷ ಪ್ರತಿ ವರ್ಷನೂ ನಾನು ಕೊಡ್ತೀನಿ. ನಿಮ್ಗೆ ಯಾರು ಹೇಳಿದ್ದು?
ನಮ್ಮಮ್ಮ.
ಹೌದು, CMR Srinath ಅಣ್ಣನ ನೀವು ನೋಡಿದ್ದೀರಾ?
ನೋಡಿದಿರಪ್ಪ ಟಿವಿಯಲ್ಲಿ ನೋಡಿ.
CMR Srinath ಅಣ್ಣನ್ ನೋಡಿದ್ದೀರಾ?
ಅಪ್ಪ.
ನೋಡಿ, ಅಲ್ಲಿದ್ದಾರೆ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ. ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.
ಕಷ್ಟ ಅಂದ್ರೆ ಬೇಗ ಬಂದು ವಿಚಾರಿಸೋರು ನೀವೇ, ನೀವೇ, ನೀವೇ.
ತೊಂದ್ರೆ ಎಲ್ಲ ಇದ್ರು ಸಹಾಯ ಮಾಡೋದು ತಾವೇ ತಾವೇ ತಾವೇ. ಕ್ಷೇತ್ರದ ಕಡೆ ಗಮನ ಕೊಡುವ ರೈತನು ನೀವೇ, ನಾಯಕ ನೀವೇ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.
ಇವತ್ತು ಮಾರ್ಕೆಟಿಂದ ಎಷ್ಟು ಜನ ಬದುಕ್ತಾ ಇದ್ದಾರೋ, ಎಷ್ಟು ಜನ ಅನ್ನ ತಿಂತಾ ಇದ್ದಾರೋ, ಸಾವಿರಾರು ಜನಕ್ಕೆ ಮನೆ ಇಲ್ದಿರಿತ್ತು, ಮನೆ ಕಟ್ಟಿಕೊಟ್ಟಿದ್ದಾರೆ. ಕೊರೋನಾ ಟೈಮ್ನಲ್ಲಿ ಹಾಸ್ಪಿಟ್ಲ್ಗೆ ಹೆಲ್ಪ್ ಮಾಡಿದ್ದಾರೆ, ಕಿಟ್ಗಳು ಕೊಟ್ಟಿದ್ದಾರೆ, ನಮ್ಮಂತ ಬಡವ್ರಕ ರೇಷನ್ ಕೊಟ್ಟಿದ್ದಾರೆ, ತರಕಾರಿ ಕೊಟ್ಟಿದ್ದಾರೆ. ಮತ್ತೆ ಮನೆಗ್ಲಾಕ ನೀರು ಮಳೆ ಹೊಡೆದು ನೀರು ನುಗ್ಗಿದ್ರೆ ಒತ್ತು ಗೊತ್ತು ನೋಡ್ದಿರ ಅರ್ಧ ರಾತ್ರಿಯಲ್ಲಿ ಅಣ್ಣ ಹಿಂಗ ಆಗೋಗ್ಬಿಟ್ಟೈತೆ ಅಂದ್ರೆ ಟಾರ್ಪಲ್ ಕಟ್ಟಿ ಕೊಟ್ಟಿದ್ದಾರೆ. ನಮ್ಮಂತವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಓ ದೇವರು ಹುಟ್ಟಿದ ದಿನ ತಾವು ಕೂಡ ಹುಟ್ಟಿದಿರಯ್ಯ. ಓ ನಿಮ್ಗೆ ಜನ್ಮ ಕೊಟ್ಟ ತಾಯಿಗೆ ನಮ್ಮದೊಂದು ಸಲಾಮಯ್ಯ. ಓ ದೇವರು ಹುಟ್ಟಿದ ದಿನ ತಾವು ಕೂಡ ಹುಟ್ಟಿದಿರಯ್ಯ, ನಿಮಗೆ ಜನ್ಮ ಕೊಟ್ಟ ತಾಯಿಗೆ ನಮ್ಮದೊಂದು ಸಲಾಮಯ್ಯ. ಕ್ಷೇತ್ರದ ದೇವರು ತಾವಯ್ಯ, ಕ್ಷೇತ್ರದ ದೇವರು ತಾವಯ್ಯ, ನಿಮ್ಮಿಂದಾನೇ ನಾವಯ್ಯ, ಈ ದಿನ ಇರುವುದು ನಿಮ್ಮಿಂದ.
ರಾಮನಂಥ ಗುಣವೇ ನಿಮ್ಮದು, ನೀವೇ ಮಾದರಿ ಕೋಲಾರಿಗೆ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.
ನಮ್ಮ ಕಷ್ಟ ಅಂದ್ರೆ ಎಲ್ರಿಗೂ ಸಹಾಯ ಮಾಡಿದ್ದಾರೆ. ವ್ಯಕ್ತಿತ್ವವಾಗಿ ಒಳ್ಳೆಯವರು ಒಳ್ಳೆಯವರು ಇವರು. ಗುಣಗಳು ಅಂದ್ರೆ ಯಾರಿಗೂ ಏನ್ ತೊಂದರೆ ಮಾಡಿರೋ ವ್ಯಕ್ತಿ ಅಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಕೊಂಬಂದಿರೋ ವ್ಯಕ್ತಿನೇ. ಕಾರಣಾಂತರ ಮೊನ್ನೆ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು, ಸೋತಿದ್ದಾರಷ್ಟೇ. ನೆಕ್ಸ್ಟ್ ಇಲ್ಲಿ ಹೇಳ್ಬೇಕು ಅಂದ್ರೆ ಕೋಲಾರ್ನಲ್ಲಿ ವ್ಯಕ್ತಿಗತವಾಗಿ ಹೇಳ್ಬೇಕಂದ್ರೆ ನಂಬರ್ 1 ವ್ಯಕ್ತಿ ಅಂದ್ರೆ ಅವರೇ, CMR Srinath ಅಂತ. ಏನೋ ಒಂದು ಕಷ್ಟ ಅಂತ ಹೋದ್ರೆ ತುಂಬಾ ಬಡವರಿಗೆ ಅಂತ ಇಂಥವ್ರಿಗೆ ಎಲ್ರಿಗೂ ಅನುಕೂಲ ಮಾಡಿದ್ದಾರೆ, ಈಗೂ ಮಾಡ್ತಾ ಇದ್ದಾರೆ.
ರೈತರಿಗೆ ಮಾರ್ಕೆಟ್ ಮಾಡಿ ಜೀವ ಕೊಟ್ಟ ಶ್ರೀನಾಥಣ್ಣ. ಓ ಕೊರೋನಾ ಕಾಲದಲ್ಲಿ ದಾನ ಮಾಡಿದ ದೇವರಯ್ಯ. ಓ ರೈತರಿಗೆ ಮಾರ್ಕೆಟ್ ಮಾಡಿ ಜೀವ ಕೊಟ್ಟ ಶ್ರೀನಾಥಣ್ಣ, ಕೊರೋನಾ ಕಾಲದಲ್ಲಿ ದಾನ ಮಾಡಿದ ದೇವರಯ್ಯ. ರೈತರಿಗೆ ತೊಂದರೆ ಇಲ್ದಂಗೆ, ಓ ಓ ರೈತರಿಗೆ ತೊಂದರೆ ಇಲ್ದಂಗೆ ಸಹಾಯಕಾರಿ ನೀನಾದೆ, ನಿಮಗೆ ಶರಣೆಂದೆವು ನಾವು.
ಭೂಮಿಗಿರುವ ತಾಳ್ಮೆ ನಿಮ್ಮದು, ನೀವೇ ಮಾದರಿ ನಮ್ಮ ರೈತರಿಗೆ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.
100 ವರ್ಷ ತಣ್ಣಗ ಇದ್ದು 100 ವರ್ಷ ಈ ಮಂಡಿ ಬೆಳಿಬೇಕು, ಅವ್ರು ಚೆನ್ನಾಗಿರ್ಬೇಕು, ಅವ್ರನ್ನ ದೇವರು ಶ್ರೀರಾಮಚಂದ್ರನ ಆಶೀರ್ವಾದ ಮಾಡಬೇಕು. ನಮ್ಗೆ ಖುಷಿ ಆಗ್ತಾ ಇದೆ, ನಮ್ಗೆ ಖುಷಿ ಆಗ್ತಾ ಇದೆಪ್ಪ.
ರಾತ್ರಿ ಹಗಲು ನೋಡದೆ ನೀವು ನಮಗಾಗಿ ದುಡಿದಿರಯ್ಯ. ಓ ಕೋಲಾರದ ಹಳ್ಳಿ ನಗರಕ್ಕೆ ನಿಮ್ಮ ಸೇವೆ ತಲುಪಿದಯ್ಯ. ಓ ರಾತ್ರಿ ಹಗಲು ನೋಡದೆ ನೀವು ನಮಗಾಗಿ ದುಡಿದಿರಯ್ಯ. ಕೋಲಾರದ ಹಳ್ಳಿ ನಗರಕ್ಕೆ ನಿಮ್ಮ ಸೇವೆ ತಲುಪಿದಯ್ಯ. ನಿಮ್ಮ ಸದಾ ಸೇವೆ ನಮಗಾಗಿ, ನಿಮ್ಮ ಸದಾ ಸೇವೆ ನಮಗಾಗಿ, ನಮ್ಮ ಬೆಂಬಲ ನಿಮಗಾಗಿ, ನಿಮ್ಮ ಗೆಲುವು ಮುಂದೈತೆ.
ಕರ್ಣನಂತೆ ಸ್ನೇಹ ನಿಮ್ಮದು, ನೀವೇ ಮಾದರಿ ನಮ್ಮ ಮಕ್ಕಳಿಗೆ.
ಅಣ್ಣ ಶ್ರೀನಾಥಣ್ಣ, ನಮ್ಮಣ್ಣ ಶ್ರೀನಾಥಣ್ಣ, ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ. ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ. ನಮ್ಮ ಕಣ್ಣು ನೀವೇ, ಜೀವ ನೀವೇ, ಅಣ್ಣ ಶ್ರೀನಾಥಣ್ಣ.